ಎಷ್ಟೇ ಕ್ಲಾಸ್ ಓದ್ತೀರಾ?
ಜೀರಾ.
ಜೀರೋ. ಇವರೆಲ್ಲ ಆಧಾರ್ ಕಾರ್ಡ್ಗಳು ಗೌರ್ಮೆಂಟ್ ಬಸ್ ಕೊಟ್ರೆ ಎಲ್ಲ ಫ್ರೀ, ಹೌದಲ್ಲ?
ಹೌದು.
ಹೌದಾ? ಗೌರ್ಮೆಂಟ್ ಫ್ರೀನಾ, ಗೌರ್ಮೆಂಟ್ ಬಸ್ ಫ್ರೀನಾ?
Government bus.
ಮತ್ತೆ ಇವ್ರು ಗೌರ್ಮೆಂಟ್ ಫ್ರೀ ಅಂತಾರೆ. ಆಂಟಿ ಸ್ಕೂಲಿಗೆ ಹೋಗಿದೆ?
ಆಂಟಿ ಇಲ್ಲ, ಸೊಂಟ ಇಲ್ಲ.
ಅಯ್ಯೋ, ಆಂಟಿ ಇಲ್ಲ, ಸೊಂಟ ಇಲ್ಲ ಅಂತ ಹೆಂಗಪ್ಪ ಶಿಷ್ಯರು? ಇಂಥ ಶಿಷ್ಯರು ಇದ್ಬಿಟ್ರೆ ನಾನು ಬೋಲ್ಡ್ ಆದಂಗೆ ಎಲ್ಲ ಪಾಪ. ಅಲ್ಲ, ಇವ್ ಮತ್ತೆ ಯಾವ ಸ್ಕೂಲಿಗೆ ಹೋಗ್ತೀರಾ?
ಯಾವುದು ಇಲ್ಲ.
ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಇಲ್ಲ.
ಅಲ್ಲಿ ಅಟ್ಟೆಗೆ ಮಲಯಾಳಂ ಪರ್ಸ್ಗೆ ಹೋಗ್ತೀರಲ್ಲ, ಇವ್ರು ಕಳ್ತನ ಮಾಡ್ತಿದ್ರು, ನಾನು ಹಿಡ್ಕೊಂಡ್ ಬಂದ್ಬಿಟ್ಟೆ. ನೋಡಿ, ಎಷ್ಟು ಇಷ್ಟು ಎಲ್ಲ ಹಾಕೊಂಡು ನೈಟ್ ಬಂದ್ಬಿಟ್ಟೆ. ನಾನು ಮೊನ್ನೆ ಈ ಶಿಷ್ಯರನ್ನ ಕರ್ಕೊಂಡ್ ಹೋಗಿದ್ದೆ. ಅವ್ರು ಧೀರೇಂದ್ರ ಗೋಪಾಲ್ ಹತ್ರ. ನನ್ನ ಶಿಷ್ಯರು ನೋಡಿ ಏನಂದ್ರು ಗೊತ್ತಾ? ಶಿಷ್ಯರು ಎಲ್ಲ ಕರ್ಕೊಂಡು ಹೋಗಿದ್ದೆ ಧೀರೇಂದ್ರ ಗೋಪಾಲ್ ಹತ್ರ. ಅವ್ರು ನನ್ನ ಶಿಷ್ಯರು ನೋಡಿ ಏನಂದ್ರು ಗೊತ್ತಾ?
ನಮಸ್ಕಾರ ಕಣ್ರಿ, ಕಾರ್ಯಕ್ರಮ ಅಂದ್ರೆ ಹೆಂಗಿರ್ಬೇಕು ಗೊತ್ತಿಲ್ಲ ದೇವ. ವಿಶೇಷವಾಗಿ ನೋಡ್ಕೊಂಡ್ಬಿಟ್ಟಿದ್ರೆ ಇವ್ರ ಶಿಷ್ಯರನ್ನ ಕರ್ಕೊಂಡ್ಬಂದ್ಬಿಟ್ಟೆ. ಹೆಂಗ್ಲೇ ತಮ್ಮ ಶಿವನೇ ಶಂಭುಲಿಂಗ.
ಒಪ್ಪ, ಇವ್ರು ಸಾಕಂತಂತ ಇನ್ನೊಂದ್ ಸ್ವಲ್ಪ ಈ ಶಿಷ್ಯನ್ ಕರ್ಕೊಂಡ್ ಬನ್ನಿ. ಇವ್ರು ಬಂದ್ಬಿಟ್ರು ಪಾಪ. ಅಲ್ಲಿ ನೈಟಿ ಹೊಡೆದು ಇವ್ರು ಬಂದಿದ್ರು. ಅಮ್ಮ ಶಿಷ್ಯ ಇವಳು ಮಾತಾಡ್ಸಂದ್ರೆ ನಮ್ ಟೆನ್ನಿಸ್ ಕೃಷ್ಣ ಅಣ್ಣ ಸಿಕ್ಲ. ಇವ್ರು ನೋಡಿ ಏನಂದ್ರು ಗೊತ್ತಾ?
ನಮಸ್ಕಾರ ಕಣ್ರಣ್ಣ, ನಮಸ್ಕಾರ ಕಣ್ರಕ್ಕ. ಮೊನ್ನೆ ಪ್ರೋಗ್ರಾಮ್ ನೀನ್ ಎಲ್ಲ ಚೈನು ಚಾಕಲ್ ಎಲ್ಲ ಹಾಕೊಂಡು ಹೋಗ್ಬಿಟ್ಟಾರೆ, ನಂದೇನು ಪುಡ್ಗೋಸೈತೆ ಅಂದ್ರು.
ಅಪ್ಪ, ಪುಡ್ಗೋಸಿನ ಕಿತ್ಕೊಂಡ್ಬಂದ್ಬಿಟ್ರೆ ನನ್ನ ಶಿಷ್ಯರು. ಅಯ್ಯೋ, ಸುಮ್ಕಿರಪ್ಪ, ಓ, ನಾನೇನು ಮಾಡಕಚ್ಚಿಲ್ಲ ಅಂತಂದು ಹೋಗ್ಬಿಟ್ರ. ಇವ್ರೇನು ಬೇಡಪ್ಪ ಅಂತಂದು ಇನ್ನೊಂದ್ ಸ್ವಲ್ಪ ಅಲ್ಲಿ ಬಂದ ಇವ್ರು ಸಿಕ್ರು. ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅಣ್ಣ. ಪಾಪ ಹುಡುಗಿ ನೋಡಿದ್ ಇಡ್ಲಿಲ್ಲ ಪಡ್ಲಿಲ್ಲ. ಅವ್ರು ನೋಡಿ ಏನೋ
ನೀನು ರಾಜ ಆದ್ರೆ ನಾನು ಮಂತ್ರಿ, ಮಂತ್ರಿ. ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ. ಯಾವ ಟೈಮ್ನಾಗ ಯಾಕೆ ಹಚ್ಚಿ ಬೀಳ್ತದೆ ಗೊತ್ತಾಗಿಲ್ಲ. ಹೌದಾ?
ಒಪ್ಪ, ಅವಳನ್ನೇಟಿ ಮೈಕ್ ಹಿಡ್ಕೊಂಡು ಹಂಗೆ ಇದಾರೆ. ಇವ್ರು ಯಾರು ಬೇಡಂತ ನಾನು ಹೋದ್ನೆ. ಪಾಪ ಇವರು ಜಾತ್ರೆ ಕಬ್ಬು ತಿಂತಿದ್ರು. ಇವ್ರು ಇವ್ರೊಂದ್ ಪಾಪ ಮಂಡ್ಯದ ಗಂಡ ಅಂಬರೀಷ್ ಅಣ್ಣ ಚಿಕ್ಕ ಅವ್ರು ಹೊಲ್ದಾಗ ಬಿಟ್ಬಿಟ್ಟಿದ್ದೆ. ಇವ್ರೇನಂದ್ರು ಗೊತ್ತಾ? ಮಂಡ್ಯದ ಅಂಬರೀಷ್ ಅಣ್ಣ
ಕೂತೆ ಕಣ್ಮಲ್ಲ ಹೇ ಕಣ್ಮಲ್ಲ ಬಲ ಮಂಡ್ಯದ ಕಬ್ಬು ಹೆಂಗದ ಗೊತ್ತೇನ್ಲ? ಅಷ್ಟು ಕಣ್ಲ ನನ್ನ ಕೊಚ್ಚಿಕೊ.
ಅಪ್ಪ, ಇವರು ಕುಚುಕು ಇಲ್ಲ ಪಚಕು ಇಲ್ಲ ಅದಂತ ಹೇಳ್ಬಿಟ್ಟು ಇವ್ರಿಗೊಂದ ಇವ್ರು ಸಾವಾಸನೆ ಬೇಡ ಅಂತ ಬಂದೆ. ಇವ್ರು ಸಿಕ್ರು. ನಮ್ಮ ಆಟೋ ಸ್ಟ್ಯಾಂಡ್ಗೆಲ್ಲ ಹೋಗಿದ್ರಲ್ಲ ಹೊಸಳ್ಳಿ ಸಂತೆಗೆ.
ಇಲ್ಲ.
ಆಂಟಿ ಇಲ್ಲ, ಆಂಟಿ ಇಲ್ಲ. ಇವ್ರು ಹೆಂಗಪ್ಪ ನನ್ನ ಶಿಷ್ಯರು? ಆಂಟಿ ಇಲ್ಲ, ಹಾಕಿಲ್ಲ.
ಆಂಟಿ ಇಲ್ಲ, ಅಂಕಲ್ ಇಲ್ಲ. ಇವ್ರು ನಮ್ ಕರಾಟೆ ಕಿಂಗ್ ಶಂಕರ ಕಾಣ ಸಿಕ್ಕ ಪಾಪಿ ಹುಡುಗರು ನೋಡು.
ನಮಸ್ತೆ. ಯಾಕೆಷ್ಟೊಂದು ರೋಷ ಮಾಡ್ತಾರ, ಯಾಕೆಷ್ಟೊಂದು ರೋಷ ಮಾಡ್ತಾರ? ಯಾಕಂದ್ರ ಕನ್ನಡ ಕನ್ನಡ ನಮಸ್ತೆ. ಯಾರು ಶಂಕರನ ಅವತ್ತಂದ್ರೆ ಧನ್ಯವಾದ ಮಾಡ್ತಾರ. ನಮಸ್ತೆ.
ಅಪ್ಪ, ಇವ್ರು ಸಾಕತ್ತು ಹೋದ್ನ್ಯಾ, ಇವ್ರು ಸಿಕ್ರು. ಯಾರು ಗೊತ್ತಾ? ನಮ್ ಬಾಲಣ್ಣ.
ಆ ನಿಮ್ಮನ್ನೆಲ್ಲ ನೋಡ್ತಿದ್ರು ನನಗೇನು ಆನಂದ ಕಡಪ. ಆ ಗಿಲ್ ಮುಟ್ಕೊಂಡ್ಬಿಟ್ರೆ ಏನು ಮಾಡೋದು? ಆ ಜಮಸ್ಬಿಡು ಜಮಸ್ಬಿಡಿ.
ಆ ಅಪ್ಪ, ಇವರೆಲ್ಲ ನೋಡು, ಇವ್ರು ಅಳದ್ ನೋಡಿ ನಮ್ ಸುಧೀರ್ ಅಣ್ಣ ಸಿಕ್ಕ. ಅವ್ರೇನು
ಭುವನೇಶ್ವರ ಚಾಕ್ಲೇಟ್ ಚಂದ್ರ ಇವರ ಕಾಲದಲ್ಲಿ ಮಾತು ಹೊಡಿಬೇಕ್ರಿ ಯಾರಿಗೆ ಕೇಳಿಯಪ್ಪ ವಾರೆ ಮೇರ ಚಿಮಿಣಿ.
ದೂರ ಚಕಬೋಟ ಚಕಬೋಟ. ಅಪ್ಪ, ಇವ್ರು ಸಮಸ ಬೇಡ ಅಂತ ನಾನು ಹೋದ್ನ್ಯಾ, ಇವ್ರು ಸಿಕ್ರು. ನಮ್ ಡಾಕ್ಟರ್ ರಾಜ್ಕುಮಾರ್ ಅಣ್ಣ. ಪಾಪ, ಇವ್ರ ಮಕ್ಕಳು ನೋಡಿ ಏನು ಗೊತ್ತಾ?
ನಿಮ್ಮನ್ನೆಲ್ಲ ನೋಡ್ತಿದ್ರೆ ನನಗೆ ಏನೇನು ಆನಂದ, ಏನೇನು ವೈಭೋಗ ಕಾಣ್ತಿದೆ. ಜಮಾಯಿಸ್ಬಿಡಿ ಜಮಾಯಿಸ್ಬಿಡಿ. ಆಹಾ, ಸ್ವಕರಿಸಿದ್ದ ಬಡವರ ಹೆಣ್ಮಕ್ಳಂದ್ರೆ ಸ್ವಲ್ಪ ಸ್ವಕಾರ ಯಾವ ಸುಕ್ಕಿನಿಂದ ಈ ಜನ ಹಣಕ್ರಮವನ್ನು ಮಾಡುತ್ತಾ ಪ್ರಾಣಿಗಳನ್ನು ಪಶುಗಳಾಗಿ ಕಾಣ್ತಿದ್ದು. ಆ ಸಂಪತ್ತಿಗೆ ನನ್ನ ಸವಾಲು ಇವತ್ತೆಲ್ಲ ನಾಳೆ ಇನ್ನ ಐದು ಕಡೆ. ಅಯ್ಯಯ್ಯೋ, ನನ್ನ ಗತೆಯನ್ನು ಗೋಳಾಟ ಮಾಡಿಲ್ಲ. ನನ್ನ ಹೆಸರು ಭದ್ರಲ್ಲ, ಕರ್ಕೊಂಡು ನಿನ್ ಮಗಳ. ಹೇ ಹೇ.
ಅಪ್ಪ, ಇವ್ರ ಸವಾಸ ಬೇಡ ಅಂತ ನಾನು ಮೇನ್ ರೋಡಿಗೆ ಬಂದ, ಇವ್ರು ಸಿಕ್ರು. ನಮ್ಮ ಸೂಪರ್ ಸ್ಟಾರ್ ಉಪೇಂದ್ರ ಅವರು. ಅವ್ರನ್ನ ನೋಡಿ ಅಂತ ಗೊತ್ತಾ?
ಆಲಾಟೆ ಮೋಹದ ಬಲೆಯಲ್ಲಿ ತೇಲಾಡುವ ಹಬಲೆಯಲ್ಲ ಕಾಂತ, ಕಣ್ಣಿ ಎಂಬುದು ಕನಕನ ಕಿಂಡಿಯಲ್ಲ, ಬಕಾಸುರ ಬೇಡಿದ ಭಕ್ತವು ಭೋಜನವಲ್ಲ ಕಾಂತ, ಮೋಹದ ಬಲೆಯಲ್ಲಿ ತೇಲಾಡಿದರೆ ಅಬಲೆಯಲ್ಲ ಕಾಂತ. ಕಾಂತ ಇದ್ದದ್ದು ಇಟ್ಕೊಳ್ತ ಮಾಡ ಕಟ್ಟ ಸರಿ ತಗತ್ತವ ಡೊಂಬರ್ಲ ಕಾಂತ ಊರು ಹೋಗ್ಬಿಟ್ರೆ.
ಅಪ್ಪ, ಇವ್ರು ಸವಾಸ ಬೇಡ ಅಂತ ನಾನು ಮೇನ್ ರೋಡಿಗೆ ಬಂದ, ಇವ್ರು ನಮ್ಮ.